ನಮ್ಮ ಗೌರವನೀಯ ಶಾಸಕರಾದ ಹೆಚ್,ಆರ್,ಗವಿಯಪ್ಪ ಅವರ ಪುತ್ರ ಹೆಚ್,ಜಿ,ವಿರೂಪಾಕ್ಷ ಅವರು ಇಂದು ಬುಕ್ಕಸಾಗರ ಗ್ರಾಮಕ್ಕೆ ಭೇಟಿ ನೀಡಿದರು. ಅವರು ಗ್ರಾಮಸ್ಥರೊಂದಿಗೆ ನೇರವಾಗಿ ಮಾತನಾಡಿ ಶಾಲೆ, ದೇವಸ್ಥಾನ, ಚರಂಡಿ ವ್ಯವಸ್ಥೆ ಮತ್ತು ಇತರ ಮೂಲಭೂತ ಸೌಕರ್ಯಗಳ ಕೊರತೆಯ ಕುರಿತು ಗ್ರಾಮಸ್ಥರ ಸಮಸ್ಯೆಗಳನ್ನು ಗಮನದಿಂದ ಕೇಳಿದರು. ವಿಶೇಷವಾಗಿ ಮಕ್ಕಳ ಶಿಕ್ಷಣದ ಸುಧಾರಣೆ, ದೇವಾಲಯದ ನಿರ್ವಹಣೆ ಮತ್ತು ಚರಂಡಿ ವ್ಯವಸ್ಥೆಯ ಅಗತ್ಯಗಳ ಕುರಿತು ಗ್ರಾಮಸ್ಥರು ಅವರ ಗಮನಕ್ಕೆ ತಂದರು. ಎಚ್ ಜಿ ವಿರೂಪಾಕ್ಷ ಅವರು ಈ ಸಮಸ್ಯೆಗಳ ತಾತ್ಕಾಲಿಕ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ತಕ್ಷಣ ಕ್ರಮ ತೆಗೆದುಕೊಳ್ಳುವುದಾಗಿ ಭರವಸೆ ನೀಡಿದ್ದು, ತಮ್ಮ ಜನಸ್ನೇಹಿ ನಡವಳಿಕೆ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾದರು. ಗ್ರಾಮಸ್ಥರು ಅವರ ಈ ಭೇಟಿಗೆ ಖುಷಿಯನ್ನ ಹಾಗೂ ಕೃತಜ್ಞತೆಗಳನ್ನ ವ್ಯಕ್ತಪಡಿಸಿದರು.